ಒಂದು ತರ್ಪಣಗಳಿಗೆ ವಿಧಿವಿಧಾನಗಳಿರುತ್ತೆ. ಏನಂತಂದರೆ, ನೀವು ತರ್ಪಣವನ್ನು ಬಿಡಬೇಕಾದ್ರೆ ಶುಭ್ರವಾಗಿರುವಂತಹ ಮಡಿಯ ವಸ್ತ್ರ, ಅದರಲ್ಲಿ ಬಿಳಿಯ ಬಣ್ಣದ್ದನ್ನೇ ನೀವು ಧರಿಸ್ಕೊಳ್ಬೇಕಾಗ್ತದೆ. ಅದಾಗಲಿಲ್ಲ ಅಂದರೆ ಅರಿಶಿಣದ ಬಟ್ಟೆಯನ್ನು ಧರಿಸ್ಕೊಳ್ಳಿಕ್ಕೆ ಅವಕಾಶಗಳು ಉಂಟು. ಅಮಾವಾಸ್ಯೆ ಇರುವಂಥದ್ದು ಬುಧವಾರ ಇರುತ್ತೆ. ಎರಡನೇ ತಾರೀಕು ಅಮಾವಾಸ್ಯೆ ಬರುತ್ತೆ. ಎರಡನೆಯ ತಾರೀಕು ಸಂಪೂರ್ಣವಾದಂತಹ ಅಮಾವಾಸ್ಯೆ ಅಂದರೆ ಒಂದನೇ ತಾರೀಕು ಮಂಗಳವಾರ ರಾತ್ರಿ ಹತ್ತು ಗಂಟೆಗೆ ಆರಂಭವಾದರೆ ಅಮಾವಾಸ್ಯೆ, ಬುಧವಾರ ರಾತ್ರಿ ಹನ್ನೆರಡು ಗಂಟೆವರೆಗೂ ಅಮಾವಾಸ್ಯೆ ಇರುತ್ತೆ. ಸಂಪೂರ್ಣವಾದಂಥ ಅಮಾವಾಸ್ಯೆ ಯಾವತ್ತು ಬರುತ್ತೆ ಅಂತಂದರೆ ಅದು ಬುಧವಾರವೇ ಎರಡನೇ ತಾರೀಕೇ ಬರುತ್ತೆ. ಯಾವುದೇ ಕಾರಣಕ್ಕೂ ಸಹ ಆ ದಿನ ನಾವು ಮಿಸ್ ಮಾಡಿಕೊಳ್ಳೇಬಾರ್ದು. ಕೆಲವರು ಹೇಳ್ತಾರೆ, ಗುರುಗಳೇ ಬುಧವಾರ ನಾವು ಭೂಮಿಗೆ ಎಡೆ ಇಡ ಇಡೋ ಇಡೋದಿಲ್ಲ, ಬುಧವಾರ ಎಡೆ ಎಡೆ ಇಡುವಂತಹ ಸಂಪ್ರದಾಯ ಇಲ್ಲ. ಅದೆಲ್ಲವೂ ಸಹ ನಾವು ಮಾಡಿಕೊಂಡಿರುವಂತಹ ನಿಬಂಧನೆಗಳೇ ಹೊರತು ಯಾವುದೇ ಶಾಸ್ತ್ರ ನಿಮಗೆ ಹೇಳಿಲ್ಲ. ವಾರಗಳಲ್ಲಿ ಯಾವ ವಾರ ಬೇಕಾದರೂ ಸಹ ನೀವು ಸಮರ್ಪಣೆಯನ್ನು ಮಾಡ್ಬೋದು. ಆದರೆ ಅಮಾವಾಸ್ಯೆ ಬರುವಂಥದ್ದು ಶ್ರಾದ್ದ ಕಾರ್ಯಗಳಿಗೆ ಅತಿ ಅತ್ಯಂತ ಪಾವಿತ್ರತೆಯ ದಿನ. ಅದು ಪಿತೃಗಳಿಗೆ, ಮಾತಾಪಿತೃಗಳಿಗೆ, ಸ್ವರ್ಗಸ್ಥರಾಗಿರುವಂಥ ಮಾತಾಪಿತೃಗಳಿಗೆ ಈ Mahalaya Amavasya ಇದೆಯಲ್ಲ, ಅದು ಅವರಿಗೆ ಅತ್ಯಂತ ಪುಣ್ಯಪ್ರದವಾದಂತಹ ಶುಭ ದಿನ. ಆದ್ದರಿಂದ ಇದಕ್ಕೆ ವಾರಗಳ ಯಾವುದೇ ಲೆಕ್ಕಾಚಾರಗಳನ್ನು ಮಾಡಬಾರದು. ಬೆಳಗ್ಗೆ ಎದ್ದ ತಕ್ಷಣವೇ ನಿನ್ನ ನಿತ್ಯ ಕರ್ಮಾದಿಗಳನ್ನು ಮುಗಿಸ್ಕೊಂಡು ಶುಭ್ರವಾಗಿರುವಂಥ ವಸ್ತ್ರವನ್ನು ಧರಿಸಿ ನೀವು ನಿಮ್ಮ ಪೂಜಾ ಕೈಂಕರ್ಯಗಳೇನು ಬೇಕು ಅದೆಲ್ಲವೂ ತೆಗೆದುಕೊಂಡು ಎಲ್ಲಾದರೂ ದೇವಾಲಯಗಳಲ್ಲೋ ಮಠಮಂದಿರಗಳಲ್ಲೋ ಅಥವಾ ಯಾವುದಾದ್ರೂ ಒಂದು ನದಿ ತೀರದಲ್ಲಿಯೋ ಇಂಥದಲ್ಲಿ ತರ್ಪಣ ಕಾರ್ಯಗಳನ್ನು ಮಾಡ್ತಿರ್ತಾರಲ್ಲ, ಅಲ್ಲೋಗಿ ನೀವು ತರ್ಪಣ ಕಾರ್ಯಗಳನ್ನು ಮೊದಲು ನಿಮ್ಮ ತಂದೆ ತಾಯಿ ಹೆಸರಿನಲ್ಲಿ ಮಾಡಬೇಕಾಗ್ತದೆ. ಅಥವಾ ಯಾರು ಸತ್ತಿರ್ತಾರೆ ಪೂರ್ವಜರು ಅಂದರೆ ತಂದೆ ತಾಯಿಗಳು, ತಾತ ಅಜ್ಜಿ, ಏಳು ತಲೆಮಾರುವ ಹೆಸರು ಗೊತ್ತಿದ್ರೂ ಸಹ ಅಲ್ಲಿ ತನಕ ನೀವು ಬಿಡಬೇಕಾಗ್ತದೆ. ಆದರೆ ನೀವು ತಗೊಂಡೋಗ್ಬೇಕಾದ್ರೆ ಬೇರೆ ತಗೊಂಡೋಗ್ಬೇಕಾದ್ರೆ ಕೇವಲ ಸಣ್ಣ ಪುಟ್ಟ ವಸ್ತುಗಳಷ್ಟೇ. ನೀವೇನೇ ತೆಗೆದುಕೊಂಡೋಗಿ ಒಂದು ಎಳ್ಳು, ಕಪ್ಪು ಎಳ್ಳನ್ನು ತೆಗೆದುಕೊಂಡು ಹೋಗ್ಬೇಕಾಗ್ತದೆ. ನಂತರದಲ್ಲಿ ಅವ್ರಿಗೇನಾದರೂ ಅತ್ಯಂತ ಪ್ರಿಯವಾಗಿರುವಂತಹ ತಿನಿಸುಗಳು ಅಥವಾ ವಸ್ತ್ರಗಳು ಅದನ್ನು ತೆಗೆದುಕೊಂಡೋಗಿ ತರ್ಪಣ ಬಿಟ್ಟ ನಂತರದಲ್ಲಿ ಇರುವಂತಹ ಅಲ್ಲಿ ಬ್ರಾಹ್ಮಣರಿಗೆ ಅದರ ದಾನ ಕೊಟ್ಟಾಗ ನಿಮ್ಮ ಪೂರ್ವಜರ ಆತ್ಮ ಸಂತೃಪ್ತವಾಗುತ್ತೆ. ಅವ್ರ ಹೆಸರಲ್ಲಿ ಬಿಟ್ಟಂಥ ತರ್ಪಣ ಅವ್ರಿಗೆ ಮೋಕ್ಷವನ್ನು ದಯಪಾಲಿಸುತ್ತೆ. ಅನಂತರದಲ್ಲಿ ನೀವು ಮನೆಗೆ ಬಂದ ನಂತರದಲ್ಲಿ ಅವರ ಭಾವಚಿತ್ರವನ್ನಿಡ್ತೀರೋ ಅಥವಾ ಅವರ ಹೆಸರಿನಲ್ಲಿ ಒಂದು ಕಳಸವನ್ನಿಡ್ತೀರೋ ಅದೆಲ್ಲವೂ ಮಾಡಿ ಅವರಿಗೆ ಪ್ರಿಯವಾಗಿರುವಂತಹ ಭೋಜನಾದಿಗಳನ್ನು ಮಾಡಿ ಅವರಿಗೆ ಧೂಪ ದೀಪಾದಿಗಳನ್ನು ಸಮರ್ಪಣೆಯನ್ನು ಮಾಡಿ ಅನಂತರದಲ್ಲಿ ಆ ಆಹಾರವನ್ನು ನೀವು ಪಕ್ಷಿಗೆ ಇಡಬೇಕಾಗ್ತದೆ.